ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈಗ ನಾವು ಮತ್ತೊಮ್ಮೆ ಆರ್ಟಿಕಲ್ಸ್ನ ಬಗ್ಗೆ ತಿಳಿಯೋಣ. ಇಂಗ್ಲೀಷ್ನಲ್ಲಿ ಇರುವ ಮೂರು ಆರ್ಟಿಕಲ್ಸು ನಿಮಗೆ ಗೊತ್ತು. ಅವುಗಳೆಂದರೆ ಎ, ಆ್ಯನು ಮತ್ತು ದ. ಇವುಗಳನ್ನು ನಾವು ಸಮಯಕ್ಕೆ ತಕ್ಕಂತೆ ಉಪಯೋಗ ಮಾಡಿ ಇಂಗ್ಲೀಷು ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ ಪ್ರಾರಂಭ ಮಾಡೋಣ. ಮೊದಲು ಹೇಳ್ತಾ ಇದ್ದೀನಿ ನೋಡಿ, ಸಂಗೀತ ವಾದ್ಯಗಳ ಮುಂದೆ ಮತ್ತು ಯಂತ್ರಗಳ ಮುಂದೆ ಮತ್ತು ಹೊಸ ಕಲ್ಪನೆಗಳ ಮುಂದೆ ನಾವು ದ ಎನ್ನುವ ಆರ್ಟಿಕಲು ಬರೆಯಲೇಬೇಕು, ಹೇಳಲೇಬೇಕಾಗುತ್ತೆ. ಸಂಗೀತ ವಾದ್ಯಗಳಂದರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ ಆಗುತ್ತೆ. ಯಂತ್ರಗಳು ಅಂದರೆ ಮೆಕ್ಯಾನಿಕಲ್ ಇನ್ಸ್ಟ್ರುಮೆಂಟ್ ಆಗುತ್ತೆ. ಹಾಗೆ ಹೊಸ ಕಲ್ಪನೆಗಳು ಅಥವಾ ಹೊಸ ಆವಿಷ್ಕಾರಗಳಿಗೆ ನಾವು ಇನೋವೇಷನ್ಸ್ ಅನ್ಬೇಕಾಗುತ್ತೆ. ಇವುಗಳು ಬಂದಾಗ ನಾವು ದ ಅಂತ ಆರ್ಟಿಕಲ್ ಉಪಯೋಗ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಂಬಂಧಪಟ್ಟ ಉದಾಹರಣೆಗಳನ್ನ ಕೆಳಗೆ ನೋಡಿಕೊಳ್ಳಿ. First example is that he plays the veena. He plays the veena ಅಂದರೆ ಅವನು ವೀಣಾ ಬಾರಿಸ್ತಾನೆ ಅಂತಾಗುತ್ತೆ. Second example is that I beat the drum ಅಂದರೆ ನಾನು ಡ್ರಮ್ ಬಾರಿಸುತ್ತೇನೆ ಅಂತಾಗುತ್ತೆ. Third example is that she plays the tabla. She plays the tabla ಅಂದರೆ ಅವಳು ತಬಲ ಬಾರಿಸ್ತಾಳೆ ಅಂತಾಗುತ್ತೆ. ಫೋರ್ತು ಎಕ್ಸಾಂಪಲು ವಿತ್ ಇನೋವೇಷನ್ಸ್ ಅಂದರೆ ಹೊಸ ಕಲ್ಪನೆ ಅಥವಾ ಹೊಸ ಆವಿಷ್ಕಾರ ಇದ್ದಾಗ ನಾವು ಹೇಳಬೇಕು, ದ ಅನ್ನೋ ಆರ್ಟಿಕಲ್ ಉಪಯೋಗ ಮಾಡಬೇಕಾಗತ್ತೆ. ನೋಡ್ಕೊಳ್ಳಿ, ಇಲ್ಲಿ the radio was invented by Marconi ಅಂದರೆ ರೇಡಿಯೋ ಎಂಬ ಹೊಸ ಕಲ್ಪನೆಯನ್ನು ಅಥವಾ ಹೊಸ ಆವಿಷ್ಕಾರವನ್ನು ತಂದವರು ಮಾರ್ಕೋನಿ ಅಂತಾಗುತ್ತೆ. Fifth example is that the telephone was invented by Graham Bell. ಮತ್ತೆ ಹೇಳ್ತೀನಿ, the telephone was invented by Graham Bell ಅನ್ಬೇಕು. ಇಲ್ಲಿ ಆರ್ಟಿಕಲ್ the ಉಪಯೋಗ ಮಾಡ್ಕೊಂಡಿದ್ದೀನಿ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ದೂರವಾಣಿಯನ್ನು ಹೊಸದಾಗಿ ಅನ್ವೇಷಣೆ ಮಾಡಿದವನು ಗ್ರಾಮ್ ಬೆಲ್ಲು ಅಂತ ಹೇಳೋಕ್ಕಾಗುತ್ತೆ. ಮುಂದೆ ನಾವು ನೋಡೋಣ ಹೊಸ ವಿಷಯ. ಆಲ್, ಬೋತ್, ಸೀಸನ್ಸ್ ಮುಂದೆ ದ ಇರ್ಬೋದು, ಇಲ್ಲದೆ ಇರ್ಬೋದು, ನಡೆಯುತ್ತೆ. ಆಲು ಅಂದರೆ ಕನ್ನಡದಲ್ಲಿ ಎಲ್ಲ ಅಥವಾ ಎಲ್ಲರೂ ಅಂತಾಗುತ್ತೆ. ಮತ್ತೆ ಹೇಳ್ತೀನಿ, ಆಲು ಅಂದರೆ ಎಲ್ಲ ಮತ್ತು ಎಲ್ಲರೂ ಅಂತ ಅರ್ಥ ಬರುತ್ತೆ. ನಂತರ ಬೋತ್ ಅಂದರೆ ಎರಡು ಅಥವಾ ಇಬ್ಬರು ಅಂತ ಆಗುತ್ತೆ. ಸೀಸನ್ಸ್ ಅಂದರೆ ಋತುಗಳು ಅಂತ ಆಗುತ್ತೆ. ಈ ಹೇಳಿದ ಮೂರು ಶಬ್ದಗಳಲ್ಲಿ ಅಂದರೆ ಆಲ್ ಮುಂದೆ ಬರ್ಬೋದು, ದ ಬರ್ಬೋದು, ಬರಲಿಕ್ಕಿಲ್ಲ. ಬೋತ್ ಬಂದಾಗ ಕೂಡ ದ ಬರ್ಬೋದು, ಬರಲಿಕ್ಕಿಲ್ಲ.
ಹಾಗೆ ಡಿಸೈನ್ಸ್ನ ಮುಂದೆ ನಾವು ದ ಬರಬಹುದು ಅಥವಾ ಬರದೇ ಇರ್ಬೋದು, ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟ್ ಎಕ್ಸಾಂಪಲು ಇದು that both are boys are clever, ಅಂದರೆ ಬಾಲಕರಿಬ್ಬರು ಜಾಣರು ಅಂತಾಗುತ್ತೆ. ಇಲ್ಲಿ ನಾನು ಟೈಪ್ ಮಾಡೋದು ತಪ್ಪಾಗಿದೆ. ಬೋತ್ ಬಾಯ್ಸು ಆರ್ ಕ್ಲೆವರು ಕರೆಕ್ಟು, ಆದರೆ ನೀವು ಬೋತ್ ಬಾಯ್ಸು ಆರ್ ಕ್ಲೆವರ್ ಸಾಕು. ಇಲ್ಲಿ ಬೋತ್ the R ಅಂತಿದೆಯಲ್ಲ, ತಪ್ಪದು. ಬೋತ್ ಆರ್ ಬಾಯ್ಸ್ ಅಂತ ಕರೆಕ್ಟ್ ಆಗುತ್ತೆ. ಬೋತ್ ಬಾಯ್ಸು ಆರ್ ಕ್ಲೆವರ್ ಅಂದರೆ ಬಾಲಕರಿಬ್ಬರು ಜಾಣರು ಅಂತಾಗುತ್ತೆ. ಇಲ್ಲಿ ನಾನು ಬ್ರಾಕೆಟ್ ಹಾಕಿದ್ದೀನಿ, ಅಂಡರ್ಲೈನ್ ಮಾಡಿದ್ದೀನಿ, ದ ಆರ್ಟಿಕಲ್ ಯೂಸ್ ಮಾಡಿದ್ದೀನಿ. ಆದರೆ ನೀವು ಆರ್ಟಿಕಲ್ಲು the ಎನ್ನುವುದನ್ನು ನೀವು ಉಪಯೋಗ ಮಾಡ್ಬೋದು ಅಥವಾ ಮಾಡಲಿಕ್ಕಿಲ್ಲ. ಮಾಡಿದ್ರೆ ಒಳ್ಳೆಯದು, ಮಾಡದೇ ಇದ್ದರೂ ಒಳ್ಳೆಯದು, ನೋ ಪ್ರಾಬ್ಲಮ್ಮು. ಮತ್ತೊಮ್ಮೆ ಫಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಬೋತ್ ಬಾಯ್ಸ್ ಆರ್ ಕ್ಲೆವರ್ ಅಂದರೆ ಬಾಲಕರಿಬ್ಬರು ಜಾಣರು ಅಂತಾಗುತ್ತೆ. ನಂತರ second example is that both books are nice, ಅಂದರೆ ಎರಡು ಪುಸ್ತಕಗಳು ಚೆನ್ನಾಗಿವೆ ಅಂತಾಗುತ್ತೆ. Third example is that all children pass exams. ಮತ್ತೆ ಮಾಡ್ತೀನಿ, ಆಲ್ ಚಿಲ್ಡ್ರನು ಪಾಸ್ ಎಕ್ಸಾಮ್ಸ್ ಅಂದರೆ ಮಕ್ಕಳೆಲ್ಲರೂ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು ಅಂತಾಗುತ್ತೆ. ಫೋರ್ತ್ ಎಕ್ಸಾಂಪಲು ಇದು that all fruits are sweets, ಅಂದರೆ ಎಲ್ಲ ಹಣ್ಣುಗಳು ಸಿಹಿಯಾಗಿವೆ ಅಂತಾಗುತ್ತೆ. ನಂತರ fifth example is that water evaporation is more in summer season, ಅಂದರೆ ಹೆಚ್ಚು ನೀರು ಆವಿಯಾಗುವುದು ಬೇಸಿಗೆಯಲ್ಲಿ ಅಂತಾಗುತ್ತೆ. ಮೇಲೆ ತಿಳಿಸಿದ ಎಲ್ಲ ಉದಾಹರಣೆಗಳಲ್ಲಿ ನಾನು ದ ಅನ್ನ ಆರ್ಟಿಕಲ್ ಯೂಸ್ ಮಾಡಿಲ್ಲ, ಅಂದರೆ ನಾನು ಹೇಳಿಲ್ಲ, ಹೇಳೋದು ಬೇಕಾಗಿಲ್ಲ ಅಂತ ಹೇಳ್ತೀನಿ. ಆರ್ಟಿಕಲ್ the ಅನ್ನೋದು ಬೇಕಾಗಿಲ್ಲ, ಬಿಟ್ಟರೆ ನಡೆಯುತ್ತೆ, ಬರೆದ್ರು ಒಳ್ಳೆಯದಾಗುತ್ತೆ, ಬರೆದಿದ್ರು ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಅಂತ ಸಿಗೋಣ. ನಾನು ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ನ ಬಗ್ಗೆ ತಿಳಿಯೋಣ ಅಂತ ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನನಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.